ಡೆಂಗ್ಯೂ ಕುರಿತಂತೆ ಹಲವು ರೋಗ ರುಜಿನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ ಸಂಬರಗಿ ಗ್ರಾಮ ಪಂಚಾಯಿತಿ ಪಿಡಿಒ ಸಾಹೇಬರ ಬೇಜವಾಬ್ದಾರಿತನ. ಚರಂಡಿಗಳು ಗಬ್ಬೆದ್ದು ನಾರ್ತಿದ್ರು ಗ್ರಾಮದಲ್ಲಿ ಸ್ವಚ್ಛತೆ ಮರೀಚಿಕೆ, ತೋಟದ ವಸತಿಗಳಲ್ಲಿ ಕುಡಿಯಲು ನೀರಿಗೂ ಪರಿತಪಿಸುತ್ತಿರುವ ಜನರು. ಅಸ್ವಚ್ಛತೆಯ ಆಗರವಾದ ಅಥಣಿ ತಾಲೂಕಿನ ಸಂಬರಗಿ ಗ್ರಾಮ ರೋಗ ರುಜಿನಗಳು ಹರಡದಂತೆ ಸ್ವಚ್ಛತೆ ಕಾಪಾಡುವಂತೆ ಹಲವು ಜಾಥಾ ಜಾಗೃತಿಗಳ ಮೂಲಕ ರಾಜ್ಯ ಸರ್ಕಾರ ಡೆಂಗ್ಯೂ ರೋಗಕ್ಕೆ ಕಡಿವಾಣ ಹಾಕಲು ನಾನಾ ರೀತಿಯ ಕಸರತ್ತನ್ನ ಮಾಡ್ತಾ ಇದೆ. ಅಸ್ವಚ್ಛತೆಯ ಕಾರಣ ಸೊಳ್ಳೆಗಳ ಕಾಟದಿಂದ ಹಲವು ರೋಗಗಳು ಹರಡುವ ಭೀತಿಯಲ್ಲಿ ಜನರು ಕಾಲ ಕಳೆಯುವಂತಾಗಿದೆ. ಆದರೆ ಇಲ್ಲಿ ಗ್ರಾಮ ಪಂಚಾಯಿತಿಯ ಜನಪ್ರತಿನಿಧಿಗಳು ಹಾಗೂ ಪಿಡಿಒ ಸಾಹೇಬರ ಆಟಾಟೋಪಕ್ಕೆ ನಮಗೂ ಸ್ವಚ್ಛತೆಗೂ ಯಾವುದೇ ಸಂಬಂಧವಿಲ್ಲ ಎಂಬಂತೆ ನಿರ್ಲಕ್ಷ್ಯ ಧೋರಣೆಗೆ ಜನರು ಹೈರಾಣಾಗಿದ್ದಾರೆ. ಗ್ರಾಮದಲ್ಲಿ ಅಸ್ವಚ್ಛತೆ ತಾಂಡವಾಡ್ತಿದ್ರು ಪಿಡಿಒ ಸಾಹೇಬರು ಮಾತ್ರ ಗಾಢ ನಿದ್ರೆ ಜಾರಿದಂತೆ ತೋರ್ತಾ ಇದೆ. ಗ್ರಾಮ ಪಂಚಾಯಿತಿಯಲ್ಲಿ ರಾಶಿಗಟ್ಟಲೆ ಪೌಡರ್ ಇದ್ರೂ ಗ್ರಾಮದಲ್ಲಿ ಸ್ವಚ್ಛತೆ ಮಾಡದೆ ಕಾಟಾಚಾರಕ್ಕೆ ಸಿಂಪಡಣೆ ಮಾಡಲಾಗ್ತಾ ಇದ್ದು, ಲೆಕ್ಕಕ್ಕುಂಟು ಕೆಲಸಕ್ಕಿಲ್ಲ ಎಂಬಂತಾಗಿದೆ. ರಾಜ್ಯದಲ್ಲಿ ಡೆಂಗ್ಯೂ ಪ್ರಕರಣಗಳು ಪತ್ತೆಯಾಗಿ ಜೀವಗಳನ್ನ ಬಲಿ ಪಡೆಯುತ್ತಿದೆ. ಇಂತಹ ಸುದ್ದಿಗಳನ್ನಾದ್ರೂ ಗಮನಿಸಿ ಡೆಂಗ್ಯೂ ಹರಡದಂತೆ ಮುಂಜಾಗ್ರತೆ ವಹಿಸಿ ಗ್ರಾಮದಲ್ಲಿ ಸ್ವಚ್ಛತೆಗೆ ಮುಂದಾಗ್ತಾರಾ ಕಾದು ನೋಡಬೇಕಿದೆ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.